ಹಲೋ ಸ್ನೇಹಿತರೆ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನಿಮ್ಗೆ ಇವತ್ತಿನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿತ್ತಂದರೆ ಪ್ಲೀಸ್ ನಿಮ್ಮದಾದ ಒಂದು ಲೈಕ್ ಕೊಡಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಹಾಗೆಯೇ ಮೊದಲಿಗೆ ಬಂದುಬಿಟ್ಟು ಇಲ್ಲಿ ತೆಂಗಿನಕಾಯಿ ಚಟ್ನಿ ರೆಸಿಪಿ ಶೇರ್ ಮಾಡ್ಕೊಳ್ತಿದ್ದೀನಿ ನಿಮ್ಮ ಜೊತೆ ಸ್ನೇಹಿತರೆ. ಮೊದಲಿಗೆ ಇಲ್ಲಿ ನೋಡಿ, ತೆಂಗಿನಕಾಯಿ ಚಟ್ನಿ ಮಾಡೋದಕ್ಕೆ ಹಸಿಮೆಣ್ಸಿಕಾಯಿ, ಹಸಿ ಶುಂಠಿ, ಹಾಗೆಯೇ ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ ಇಷ್ಟೆಲ್ಲ ತೊಗೊಂಡಿದ್ದೀನಿ ಸ್ನೇಹಿತರೆ. ನೋಡಿ, ಮೊದಲಿಗೆ ಒಂದು ಅರ್ಧ ಹೋಳು ತೆಂಗಿನಕಾಯಿ ತುರಿದಿಟ್ಕೊಂಡಿರುವಂಥದ್ದು ಸ್ನೇಹಿತರೆ. ತೆಂಗಿನಕಾಯಿ ಸೇರಿಸಿ ನಂತರದಲ್ಲಿ ಅದಕ್ಕೆ ಕೊತ್ತಂಬರಿ, ಶುಂಠಿ, ಹಸಿಮೆಣ್ಸಿಕಾಯಿ ನಾನು ಇಲ್ಲಿ ಫ್ರೈ ಮಾಡ್ಕೊಂಡಿಲ್ಲ, ಯಾಕಂದರೆ ಶುಂಠಿ ಹಾಕೊ ಹಾಕ್ಕೊಳ್ತಿದ್ದೀವಲ್ವ, ಅದರಿಂದ ಅದು ಬ್ಯಾಲೆನ್ಸ್ ಮಾಡುತ್ತೆ ಅದನ್ನು. ಹಾಗೆಯೇ ನಂತರದಲ್ಲಿ ಕಡಲೆ ಸೇರಿಸ್ಕೊಂಡಿದ್ದೀನಿ. ನಮಗೆ ರುಚಿಗೆ ತಕ್ಕಷ್ಟು ಸಾಲ್ಟ್ ಸೇರಿಸ್ಕೊಂಡು ನಂತರದಲ್ಲಿ ಸ್ವಲ್ಪ ನೀರು ಸೇರಿಸ್ಕೊಂಡು ರುಬ್ಕೊಳ್ಬೇಕು. ನೀವು ಸ್ವಲ್ಪ ಜೀರಿಗೆನೂ ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ, ಅದ್ರದ್ದು ಫ್ಲೇವರ್ ಸಖತ್ತಾಗಿರುತ್ತೆ ಸ್ನೇಹಿತರೆ. ಇಲ್ಲ ಇಷ್ಟನ್ನೇ ಮಾಡ್ಕೊಳ್ತೀವಿ ಅಂತಂದ್ರೂ ಮಾಡ್ಕೊಳ್ಬೋದು. ನಂತರದಲ್ಲಿ ನಾವು ಒಂದು ಯಾವುದು ಪಾತ್ರೆಯಲ್ಲಿ ಆಗ್ಬೋದು, ಒಂದು ಬಟ್ಲಲ್ಲಿ ಆಗ್ಬೋದು ಹಾಕ್ಕೊಂಡು ನಂತರದಲ್ಲಿ ಇಲ್ಲೊಂದು ಚಿಕ್ಕದು ಬಾಣಲಿ ಇಟ್ಕೊಂಡು ಅದಕ್ಕೆ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸಿವೆ, ಜೀರಿಗೆ, ಹಾಗೆಯೇ ಕರಿಬೇವು, ಒಂದು ಒಣ ಮೆಣಸಿನ್ಕಾಯಿ, ಸ್ವಲ್ಪ ಕಡಲೆ ಉದ್ದಿನಬೇಳೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾನು ಹಾಕ್ಕೊಂಡಿಲ್ಲ, ನೀವು ಹಾಕ್ಕೊಳ್ಳಿ ಸ್ನೇಹಿತರೆ. ಹಾಗೆಯೇ ಇಷ್ಟನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡು ನಂತರ ಚಟ್ನಿಗೆ ಸೇರಿಸ್ಬಿಟ್ಟು ಈ ರೀತಿಯಾಗಿ ಸ್ವಲ್ಪ ಕೈಯಾಡಿಸಿ ನಂತರದಲ್ಲಿ ಇಡ್ಲಿ ಜೊತೆ ಹಾಕ್ಕೊಂಡು ತಿಂತಾಯಿದ್ರೆ ಏನು ಸಖತ್ತಾಗಿರುತ್ತೆ ಅಂತೀರ ಸ್ನೇಹಿತರೆ. ಖಂಡಿತವಾಗ್ಲೂ ಒಮ್ಮೆ ಟ್ರೈ ಮಾಡಿ. ಹಾಗೆಯೇ ಹಲಸಿನ ಹಣ್ಣಿನ ಇಡ್ಲಿ ಬಂದುಬಿಟ್ಟು ನೋಡಿ ಯಾವ ರೀತಿಯಾಗಿ ಕಾಣ್ತಾ ಇದೆಯಲ್ಲ, ಸಖತ್ತಾಗಿ ಬಂದಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ತುಂಬಾ ಮೃದುವಾಗಿರುವಂಥ ಇಡ್ಲಿ ಸ್ನೇಹಿತರೆ. ಅದರಲ್ಲೂ ಈ ಬಾಳೆ ಎಲೆ ಇದೆಯಲ್ಲ, ಈ ಬಾಳೆ ಎಲೆ ಈ ರೀತಿಯಾಗಿ ಪುಟ್ಟ ಪುಟ್ಟದಾಗಿ ರೌಂಡ್ ಶೇಪಲ್ಲಿ ಕಟ್ ಮಾಡಿಬಿಟ್ಟು ಅದ್ರ ಮೇಲಿಟ್ಟು ಹಾಕಿ ಇಡ್ಲಿ ಮಾಡಿದ್ವಲ್ಲ, ಅದ್ರ ಪರಿಮಳ ಹಾಗೆಯೇ ಹಲಸಿನ ಹಣ್ಣಿನ ಪರಿಮಳ ಏನು ರುಚಿ ಸಖತ್ತಾಗಿತ್ತು ಸ್ನೇಹಿತರೆ. ಅದರಲ್ಲೂ ಆ ಘಮ ಬರ್ತಾ ಇರುತ್ತೆ. ಇದನ್ನು ನಾವು ಏನಂದರೆ ಇಡ್ಲಿ ಮಾಡೋ ಟೈಮಿಗೆ ಈ ಕುಕ್ಕರಲ್ಲೆಲ್ಲ ಇದನ್ನು ಮಾಡ್ತಾಯಿದ್ವಿ ಅಂತಂದರೆ ಏನಾಗುತ್ತಪ್ಪ ಅಂತಂದರೆ ಇದ್ರ ಘಮ ಎಷ್ಟು ಚೆನ್ನಾಗಿ ಬರ್ತಾಯಿತ್ತು ಅಂದರೆ ಮನೆ ತುಂಬ ಎಲ್ಲ ಹರಡಿತ್ತು ಅದ್ರ ಘಮ ಅಂತಲೇ ಹೇಳ್ಬೋದು. ಮೆತ್ತಗೆ ಅಷ್ಟು ಸಾಫ್ಟಾಗಿ ಬಂದಿದೆ, ತುಂಬಾ ಚೆನ್ನಾಗಿ ಬಂದಿದೆ. ಇದಕ್ಕೇನು ಉದ್ದಿನಬೇಳೆ ಹಾಕೋದಿಲ್ಲ, ಏನಿಲ್ಲ ಸ್ನೇಹಿತರೆ. ಎಷ್ಟು ಸಖತ್ತಾಗಿ ಬಂದಿದೆ ಅಂದರೆ ತುಂಬಾ ಚೆನ್ನಾಗಿ ಬಂದಿದೆ. ನೀವು ಒಂದು ಸಲ ಹೇಗೆ ಬಂದಿತ್ತಂತಂದರೆ ಒಂದು ಸಲ ಟ್ರೈ ಮಾಡಿ ನೋಡಿ ಸ್ನೇಹಿತರೆ. ಬೇಕಂದರೆ ಇದು ಡೀಟೇಲಾಗಿ ಯಾವ ರೀತಿ ಮಾಡಬೇಕು ಅಂತೇಳಿ ಶೇರ್ ಮಾಡ್ಕೊಳ್ತೀನಿ. ನನಗೆ ಸ್ವಲ್ಪ ಅದು ಕ್ಲಿಪ್ಪಿಂಗ್ಸ್ ಮಿಸ್ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಎಷ್ಟು ಹುಡ್ಕಾಡ್ಬಿಟ್ಟೆ ಸಿಗಲೇ ಇಲ್ಲ. ಪರವಾಗಿಲ್ಲ, ಒಂದೊಂದು ಸಲ ಹಂಗೇನೆ ವೀಡಿಯೋ ಆಗ್ತಾ ಇರುತ್ತೆ ಅಂದ್ಕೊಂಡಿರ್ತೀವಿ, ಅದು ಆಗ್ತಾನೆ ಇರೋದಿಲ್ಲ, ಆ ರೀತಿ ಆಗಿರುತ್ತೆ. ನೋಡೋಣ, ನೆಕ್ಸ್ಟ್ ಯಾವಾಗಾದರೂ ಒಂದು ಸಲ ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ನೀವು ಈ ಹಲಸಿನ ಹಣ್ಣಿಂದು ಸೀಸನ್ ಮುಗಿಯೋಷ್ಟರಲ್ಲಿ ಖಂಡಿತವಾಗ್ಲೂ ಈ ರೆಸಿಪಿ ಟ್ರೈ ಮಾಡಿ ಸ್ನೇಹಿತರೆ, ತುಂಬಾ ಚೆಂದ ಚೆನ್ನಾಗಿ ಬಂದಿರುತ್ತೆ. ಹಾಗೆಯೇ ನೆಕ್ಸ್ಟು ಸಾಯಂಕಾಲ ಬಂದುಬಿಟ್ಟು ಕವಿತಾ ಅವರು ಬಂದಿದ್ದರು. ಹಾಗಾಗಿ ಬರೋ ಟೈಮಿಗೆ ಪಾನಿಪುರಿ ಎಲ್ಲ ತೊಗೊಂಡು ಬಂದಿದ್ರು ಮಕ್ಕಳಿಗೆ ಅಂತ ಹೇಳ್ಬಿಟ್ಟು.
ಆಯ್ತಾ?
ನಾನೇನೋ ಸ್ವಲ್ಪ ಕೆಲಸ ಮಾಡ್ತಾಯಿದ್ದೆ, ಹಾಗಾಗಿ ಅಕ್ಕ ನಾನೇ ಹಾಕ್ಕೊಟ್ಬಿಡ್ತೀನಿ ಬಿಡಿ, ನೀವು ಅದೇನು ಕೆಲಸ ಮಾಡಿ ಅಂತೇಳಿ ಎಲ್ರಿಗೂ ಹಾಕ್ಕೊಡ್ತಾಯಿದ್ದಾರೆ.
ಎಲ್ಲರೂ ಸೂಪರ್. ಹಾ, ಏನ್ ಆಟ ಆಡ್ತಿದೀಯಾ?
ಎಲ್ರೂ ಸ್ವಲ್ಪ ಕುತ್ಕೊಂಡು ತಿಂದ್ವಿ. ನಂತರದಲ್ಲಿ ನಾನು ಎಲ್ಲ ಸ್ವಲ್ಪ ಏನೋ ಕೆಲಸಗಳಿತ್ತು ಮಾಡ್ಕೊಂಡ್ವಿ.
ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ,
ಹಾಗೆಯೇ ಮಳೆ ಬರೋ ಥರ ಮೋಡಾಗಿತ್ತು.
ಹಾ,
ಯೂಟ್ಯೂಬ್ನಲ್ಲಿ ನೋಡಿ.
ಮಳೆ ಅಂತೂ ನಮ್ಮ ಗುಲ್ಬರ್ಗದಲ್ಲಿ ಏನ್ ಆಟ ಆಡ್ತಿದ್ದೀರಾ ನೀವು?
thank you. ಹಾ, ಹಾಗೆ ಇವತ್ತು. ಏನಾಗಿದೆಯೋ ಏನೋ ಗೊತ್ತಿಲ್ಲ ಸ್ನೇಹಿತರೆ, ಮಳೆ ಅಂತಲೂ ಬರ್ತಾ ಇಲ್ಲ, ಏನು
ನಾನು ಮನೆ ಮನೆ ಆಟ ಆಡ್ತಿದ್ದೀನಿ.
ಮನಿ ಮನಿ.
ಮಾಡೋದಕ್ಕಾಗಿಲ್ಲ. ಈಗ ಎರಡು ದಿನ ಅಂತೂ
ಇವತ್ತು ಯಾಕೋ ಮನೆ
ಹಾಂ
ವಿಪರೀತ ಬಿಸಿಲು ಅಂದರೆ ಅಂತಿಂಥ ಬಿಸಿಲು ಅಂತಲೇ
ಮನೆಯಲ್ಲಿ ಎಲ್ಲ ಪ್ರಾಣಿಗಳು
ಹಾಂ
ಹೇಳ್ಬೇಕು,
ಯಾಕೋ ಸಿಂಹ
ಹ್ಞೂ
ಬಿಸಿಲು ಅಂತ ಹೇಳೋಕ್ಕಾಗಲ್ಲ ಸ್ನೇಹಿತರೆ.
ಅವ್ರದ್ದು ಸಿಟಿಯಲ್ಲಿ ಅಟ್ಯಾಕ್ ಮಾಡಕ್ಕೆ ಬಂದಿದ್ದಾನೆ.
ಅಷ್ಟು ಬಿಸಿಲು ಅಂದರೆ
ಹಾಂ
ಅದಕ್ಕೆ ಎಲ್ಲರೂ
ಅಬೆ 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 ಅನ್ನಿಸ್ತಾ ಇದೆ.
ಹಾಂ
ಫೈಟಿಂಗ್ ಮಾಡುತ್ತಿದ್ದಾರೆ.
ಏನು ಮಾಡೋದಕ್ಕಾಗಲ್ಲ ಸ್ನೇಹಿತರೆ, ಎಲ್ಲ
ಹಾಂ ಹೇಳು.
ಆಮೇಲೆ
ಬಂದಿದ್ದೆಲ್ಲ ಬರಲಿ,
ಹಾಂ
ಎಲ್ಲರೂ ಬಚಾವಾದ್ರು ಸದ್ಯ.
ಭಗವಂತನ ದಯೆ ಒಂದಿರಲಿ ಅಂತೇಳಿ
ಹಾಂ
ಆದ್ರೆ ಸಿಂಹ ಮಾತ್ರ ಅವನ್ ಮನೆಗ್ ಹೋದ.
ಅಂದ್ಕೊಳ್ತಾ ಹೋಗ್ತಾ ಇರಬೇಕು ಸ್ನೇಹಿತರೆ.
ಹಾಂ
ಸಿಂಹ ಹಾಸ್ಪಿಟಲಿಗೆ ಹೋಗಿ ಮನೆಗ್ ಹೋದ.
ನಮಗೊಬ್ಬರಿಗೆ ಅಲ್ಲ, ಇಡೀ ಎಲ್ಲರಿಗೂ ಇದೆ ಅಲ್ವಾ ಬಿಸಿಲು, ಮಳೆ,
ಹಾಂ
ಆಮೇಲೆ ಇದು ಬಹಳ ಮಜವಾಗಿದೆ ಫ್ರೆಂಡ್ಸ್.
ಬಿಸಿಲು, ಚಳಿ ಅನ್ನೋದು. ಆದ್ರೂ ಸ್ವಲ್ಪ ಇಲ್ಲಿ ಮಳೆ ಬರ್ತಾ ಇಲ್ಲ ಅನ್ನೋದೇ ಒಂದು ಇದು ಸ್ನೇಹಿತರೆ.
ನೀವು ಆಟ ಆಡಿ ನೋಡಿ. ನನ್ನ ಅತ್ತೆಗೆ ಮನೆಗೆ ಬಂದು ಲೈಕ್
ಹಾಂ
ಹಾಗೆಯೇ ಇಲ್ಲಿ ಕವಿತನ ಮಗಳು ಬಂದುಬಿಟ್ಟು
ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಓಕೆ,
ಅವಳಿಗೆಲ್ಲ ಇದು ಆಟಿಕೆಗಳೆಲ್ಲ ಬೇಕು ನೋಡಿ, ಆಟ
ಬಾಯ್ ಫ್ರೆಂಡ್ಸ್.
thank you.
ಸಾಮಾನು.
ಇಲ್ಲೇ ಇರ್ತೀಯಾ ನೀನು?
ಮನೆಗೆ ಬಂದಿದ ತಕ್ಷಣ ಫಸ್ಟ್ ಅವಳು ಬರೋದೇ ಇಲ್ಲಿಗೆ, ಆಟ ಸಾಮಾನು ಅತ್ತೆ ಆಟ ಸಾಮಾನು ಇವೆಲ್ಲ ಕೊಡ್ಬಾ ಅಂತೇಳಿ ಕೊಟ್ಬಿಟ್ರೆ ಒಬ್ಬಳೇ ಸುಮ್ಮನೆ ಕೂತ್ಕೊಂಡು ಆಟ ಆಡ್ತಾ ಇರ್ತಾಳೆ.
ಇಲ್ಲೇ ಇರು. ಹಾಂ, ಇವೆಲ್ಲ ಇದಾವಲ್ಲ, ಆಟ ಆಡ್ಕೊಳ್ತಾ ಹಾಂ ಇಲ್ಲೇ ಇದ್ಬಿಡ. ಹಾಂ ಹಾಂ
ಒಂದ್ ಎರಡು ವಿಂಡೋ ಇದಾವೆ.
ಹಾಗೆಯೇ ನೋಡಿ ಎಲ್ಲ ಸ್ಟೋರಿನೆಲ್ಲ ಹೇಳ್ತಾ ಇದ್ದಾಳೆ.
ಇಲ್ಲಿಂದ ಎಕ್ಸಿಟ್ಟು,
ಹಾಂ
ಹಾಗೇನೆ
ಇಲ್ಲಿಂದ ಜೈಲಿಗೆ ಒಳಗೆ ಹಾಕೋದಿನ ಒಂದ್ ಡೋರ್ ಇದೆ.
ಅತ್ತೆ ಬಾ ಇಲ್ಲಿ
ಹಾಂ
ಇಲ್ಲಿಂದ ಇನ್ನ ಒಂದು ಇಲ್ಲಿಂದ ಜೈಲಿನ ಒಳಗ್ ಹಾಕೋದು.
ವಿಡಿಯೋ ಮಾಡು ಬಾ ಇಲ್ಲಿ, ನಾನು ಸ್ಟೋರಿ ಹೇಳ್ತೀನಿ, ನಾನು ಮಾತಾಡ್ತೀನಿ ಬಾ ಇಲ್ಲಿ ವಿಡಿಯೋ ಮಾಡು ಅಂತ ಇರ್ತಾಳೆ.
ಯಾರನ್ನ ಹಾಕೋದು?
ಯಾರ ಚಿಕ್ಕ ಚಿಕ್ಕ ಮಕ್ಕಳು ಯಾರ ಮಾಡ್
ನಾನು ಕೆಲಸ ಮಾಡ್ತಾಯಿದ್ನಲ್ವ, ಆಯ್ತು ಬರ್ತೀನಿ ಅಂತೇಳಿ ಮತ್ತೆ ಬಂದು ಹಾಗೇನೆ ಸ್ವಲ್ಪ ವಿಡಿಯೋ ಮಾಡಿಕೊಂಡೆ ಸ್ನೇಹಿತರೆ.
ಚಿಕ್ಕ ಚಿಕ್ಕ ಮಕ್ಳನ್ನ ಹಾಕೋದು,
ಪ್ರಾಣಿಗಳು
ಎಷ್ಟು ಮಾತಾಡ್ತಾಳೆ ಅಂದರೆ
ಪ್ರಾಣಿಗಳನ್ನ ಹಾಕೋದು. ಹಾಂ
ಇಂಥ ಪ್ರಾಣಿಗಳನ್ನ
ಕನ್ನಡಕ್ಕಿಂತ ಹಿಂದಿನೇ ಹೆಚ್ಚಿಗೆ ಚೆನ್ನಾಗಿ ಮಾತಾಡ್ತಾಳೆ
ಹಾಂ
ಈ ಜೈಲ್ ಒಳಗಿಂದ
ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿ ಹಿಂದಿ ಮಾತಾಡ್ತಾಳೆ.
ಹಾಕ್ ತೋರ್ಸು ಒಂದ್ಸಲ.
ಕನ್ನಡದವಳೆ ಅಂತ ಇದ್ಲು, ನಾನು ಹಿಂದಿಲಿ ಹೇಳು ಮತ್ತೆ ಅಂತ ಅಂದಿದ್ದಕ್ಕೆ ಆಯ್ತು ಹೇಳ್ತೀನಿ, ಇನ್ನೊಂದು
ಈ ಪ್ರಾಣಿ ಏನಾದ್ರೂ ಕಿತಿ ಮಾಡಿದ್ರೆ ಒಳಗ್
ಹಾಂ
ಸ್ಟೋರಿ ಹೇಳ್ತೀನಿ, ಇನ್ನೊಂದು
ಹಾಕ್ತೇನೆ
ಹಾಂ
ಸ್ಟೋರಿ ಹೇಳ್ತೀನಿ ಅಂತ ಇದ್ಲು.
ಜೈಲಿಂದ.
ಹಾಂ
ಆಮೇಲೆ ಯಾರ ರೆಸ್ಕ್ಯೂ ಮಾಡ್ಬೇಕು, ಬೀಗ ಹಾಕಿದೆ.
ಸಾಕಪ್ಪ ನೆಕ್ಸ್ಟ್ ಇನ್ನೊಂದು ಸಲ ಮಾಡ್ಕೊಳ್ತೀನಿ ಯಾವಾಗಾದರೂ ವಿಡಿಯೋ ಅಂತ ಅಂದಿದ್ದಕ್ಕೆ
ಬೀಗ ಹಾಕ್ಬೇಕಾ?
ಬೀಗ
ಆಯ್ತತ್ತೆ ಸರಿ ಅಂತೇಳಿ
ಹ್ಞೂ
ಇನ್ ಹಾರ್ಸ್ ಕೈನಲ್ಲಿ ಇರುತ್ತೆ.
ಮತ್ತೆ ಹೇಳ್ತಾನೆ ಇದ್ದಾಳೆ ನೋಡಿ ಸ್ನೇಹಿತರೆ.
ಹೌದಾ?
ಯಾಕಂದ್ರೆ ಲಾಯನ್ ಏನು ಸಿಂಹ ಬೀಗನ್ನ ಇದು ಕುದುರೆ ಕೊಟ್ಟಿರ್ತಾನೆ.
ಹಾಂ ಹಾಂ ಹಾಂ
ಕುದುರೆ ಬಂದು ಬೀಗನ್ನ ತೆಗ್ದಿ ಎಕ್ಸಿಟ್ ಇಂದ ಇಲ್ಲಿ ಇಲ್ಲಿ ಒಂದು ಎಕ್ಸಿಟ್, ಇಲ್ಲಿ ಒಂದು ಎಕ್ಸಿಟ್, ಇಲ್ಲಿಂದ ಅದು ಬರುತ್ತೆ.
ಹಾಂ ಹಾಂ
ಆಮೇಲೆ ಇವನು ಸೇಫ್ ಆಗಿರ್ತಾನೆ.
ಹಾಂ
ಆಮೇಲೆ ಇವನು ಅವ್ರ ಮಮ್ಮಿ ಅವ್ರ ಮಮ್ಮಿ ಬೇರು ಬ್ಲ್ಯಾಕ್ ಬೇರು ಅವನ್ ಜೊತೆ ಅವ್ರ ಮಮ್ಮಿನ ಜೊತೆ ಮತ್ ಹೋಗ್ತಾನೆ.
ಹಾಂ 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 ನೀನು ಜೋರಾಗಿ ಮಾತಾಡ್ಬೇಕು, ಇಷ್ಟು ಸ್ಲೋ ಆಗಿ ಮಾತಾಡಿದ್ರೆ ಕೇಳಿಸೋದೇ ಇಲ್ಲ ಅಲ್ಲಿ.
ಆಮೇಲೆ ಕುದುರೆನ ಅವ್ರ ಮಮ್ಮಿ ಅವ್ರ ಮಮ್ಮಿ ರ್ಯಾಬಿಟ್ಟಿಗ್ನು ಬಾಳ್ ಖುಷಿ ಆಗ್ತತಿ.
ಹಾಂ,
ಯಾಕಂದ್ರೆ ಈ ಹಾರ್ಸು ಈ ಏನಂತಾರೆ,
ನೀವು ಗುಲ್ಬರ್ಗ ಮಾ ಭಾಷೆ ಮಾತಾಡ್ಬೇಕ್ರಿ ನೀವು, ಚಲೋ ಬರ್ತದಲ್ರಿ ನಿಮಗೆ ಗುಲ್ಬರ್ಗ ಭಾಷೆ, ಚಂದ ಮಾತಾಡ್ಬೇಕ್ರಿ ನೀವು ರೀ. ಬೆಂಗಳೂರು ಭಾಷೆ ಮಾತಾಡಿರಿ ಹೆಂಗ್ರಿ ನೀವು ರೀ?
ನಿಂಗೆ ಗುಲ್ಬರ್ಗ ಭಾಷೆ ಬರಲ್ಲ ಪಾಪ?
ಬರ್ತದಿಲ್ರಿ ನಿಮಗೆ ರೀ?
ಬರ್ತದ?
ಆಮೇಲೆ ಇದು ಮೇಲೆ ಎಲ್ಲರೂ ತಾಳಿ ಹಾಕ್ತಾರೆ. ಯಾಕಂದ್ರೆ
ಇಲ್ಲಿ ನೋಡ್ರಿ, ಇಲ್ಲಿ ನೀವು ಸ್ವಲ್ಪ ಗುಲ್ಬರ್ಗ ಭಾಷೆ ಮಾತಾಡ್ಬೇಕ್ರಿ ನೀವು ರೀ, ಚಲೋ ಬರ್ತದಲ್ರಿ ನಿಮಗೆ ರೀ?
ಇಲ್ಲ, ನಾವು ಮಾತಾಡ್ಬೇಕಾದ್ರೆ ಬರಲ್ಲ ಅದು, ಆಟಾಡುವಾಗ ಅಷ್ಟೇ.
ಹಾಂ, ಮಾತಾಡ್ಬೇಕ್ರಿ ನೀವು. ನಿಮ್ಮ ಫ್ರೆಂಡ್ಸ್ ಜೋಡಿ ಎಲ್ಲ ಮಾತಾಡ್ತೀರಿಲ್ರಿ?
ನಿನಗೆ ಹೀಗಾಗ್ಬೇಕಂತ ಹಾವು.
ಹ್ಞೂ, ಚಲೋ ಮಾತಾಡ್ಬೇಕ್ರಿ, ಭಾಳ ಚಂದ ಮಾತಾಡ್ತೀರಿ ನೀವು. ಹಿಂದಿನೂ ಮಾತಾಡ್ಬೇಕ್ರಿ ನೀವು ರೀ.
ಇದು ಝೀಬ್ರಾ,
ಹಿಂದಿ ಅಂತ ಹಿಂದಿಯಲ್ಲಿ ಮಾತಾಡೋದು.
ये है ज़ीब्रा का गन, क्योंकि ये ज़ीब्रा बहुत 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 सामान है ज़ीब्रा के साथ।
ಹಾಂ
ज़ीब्रा को टॉयज मतलब बहुत पसंद है।
ಹಾಂ
ज़ीब्रा बहुत खेलता है टॉयज के साथ, क्योंकि ये गन बहुत शक्तिशाली है।
ಹಾಂ
इस गन के साथ ज़ीब्रा कोई ना मॉन्स्टर्स क्या विलेज विलन्स आए तो इस गन इस गन इस गन से वो, वो मॉन्स्टर और विलन्स के साथ और भयानक और वाइल्ड एनिमल्स के साथ ये ज़ीब्रा अटैक कर सकता है।
हाँ। हाँ। हाँ।
उसके उनका
ವೈಲ್ಡ್ ಅನಿಮಲ್ಸ್ ಹಿಂದಿ ಒಳಗೆ ಏನು ಹೇಳ್ತಾರೆ?
भयानक बुलेट है। इस बुलेट ये येलो येलो वाला बुलेट है।
ಬುಲೆಟೇ? ಕಿದಾರೆ ಬುಲೆಟ್? ಎಲ್ಲ ವಾಲ ಬುಲೆಟೇ? हाँ।
इस येलो बुलेट के साथ ज़ेब्रा कोई मॉन्स्टर्स और विलन्स के साथ शूट कर सकता है।
हाँ। हाँ।
और चलो नेक्स्ट मीट करते हैं। और इस हॉर्स के साथ एक भय एक भयानक वाला डायनासोर है।
हाँ।
ये रियल है और वो टॉय भी बन सकता है क्योंकि ये वाला डायनासोर ऑरेंज है।
हम्म। हाँ।
ये डायनासोर फॉरेस्ट में था। ये टॉय भी बदल सकता है और रियल एनिमल भी बदल सकता है।
हाँ।
और इस इस डायनासोर डायनासोर के साथ ये हॉर्स खेल सकता है भी और इस विलन्स के मॉन्स्टर्स के साथ अटैक भी कर सकता है। और ये इसके दांत तो बहुत स्ट्रॉन्ग हैं। तो चलो नेक्स्ट मीट करते हैं।
ನೆಕ್ಸ್ಟ್
नेक्स्ट मीट।
ನೋಡ್ಕೊಂಬಂದ್ರಲ್ಲ ಸ್ನೇಹಿತರೆ, ಎಷ್ಟು ಮಾತಾಡ್ತಾಳೆ ಅಂದರೆ ಇಷ್ಟು ಮಾತಾಡ್ತಾಳೆ. ಹಾಗೆಯೇ ಮಕ್ಕಳೇ ಆಗಲ್ವ ಸ್ನೇಹಿತರೆ, ಎಲ್ಲರೂ ಅಷ್ಟೇ, ನಮ್ಮ ಮಕ್ಕಳು ಅಷ್ಟೇ, ತುಂಬಾ ಒಬ್ಬೊಬ್ಬರು ಮಾತಾಡ್ತಿರ್ತಾರೆ. ನಾನು ಅಷ್ಟೇ ಎಷ್ಟು ಮಾತಾಡ್ತಿರ್ತೀನಲ್ವ. ಹಾಗೆಯೇ ಅವ್ರ ಮಮ್ಮ ಬಂದ್ಬಿಟ್ಟು ಬಾ ಹೋಗೋಣ ಟೈಮ್ ಆಗುತ್ತೆ ಅಂತಂದ್ರೆ, ಇಲ್ಲ ನಾವು ಹೋಗಿ ಬರಲ್ಲ, ನಾನು ಇಲ್ಲೇ ಇರ್ತೀನಿ, ಆಟ ಆಟ ಸಾಮಾನು ಬೇಕು ನನಗೆ ಅಂತ ಹೇಳ್ತಾಯಿದ್ಲು. ಆಟ ಆಡೋ ಸಾಮಾನು ಬೇಕಂದ್ರೆ ಧನುಷಣ್ಣ ಹೊಡಿತಾನಪ್ಪ ಕೊಡಲ್ಲ ಅಂತ ಹೇಳಿದ್ದಕ್ಕೆ ಅವನು ಚಿಕ್ಕಂದಿನ ಆಟ ಸಾಮಾನುಗಳು ಅವನ್ನೆಲ್ಲ ನೆನಪಿಗೆ ಇಟ್ಕೊಂಡಿದ್ದಾನೆ ಅಂತೇಳಿ ಹೇಳ್ತಾ ಇದ್ದೆ. ಹಾಗೆಯೇ ನೆಕ್ಸ್ಟ್ ಬಂದು ಎಲ್ಲರೂ ಕೂತ್ಕೊಂಡು ಸ್ವಲ್ಪ ಹೊತ್ತು ಹಾಗೇನೆ ಮಾತಾ ಮಾತಾಡ್ತಾ ಇರ್ತೀವಿ. ಈ ರೀತಿಯಾಗಿಯೇ ಇರುತ್ತೆ ನೋಡಿ ಸ್ನೇಹಿತರೆ, ಮಾತುಕತೆ ಆಡ್ಕೊಳ್ತಾ ಹಾಗೇನೆ ಕೂತ್ಕೊಂಡಿದ್ವಿ. ಹಾಗೆ ಅಣ್ಣ ಬಂದ್ಬಿಟ್ಟು ವೀಡಿಯೋ ಮಾಡ್ಕೊಳ್ತಿದ್ದೆ. ಮಗಳಿಗೆ ನೋಡ್ತಾಯಿದ್ರೆ ನೋಡಿ ಮಗಳ ಮೇಲೆ ಎಷ್ಟು ಪ್ರೀತಿ, ಮಗಳನ್ನೇ ನೋಡೋದು ಅಂತ ಹೇಳ್ತಾ ಇದ್ದೆ. ಅದಕ್ಕೆ ನಗ್ತಾಯಿದ್ರು. ತುಂಬಾ ಎಲ್ಲರೂ ಫ್ರೆಂಡ್ಲಿ ಆಗಿರ್ತಾರೆ ಅಂತಲೇ ಹೇಳ್ಬೋದು. ಅದರಿಂದನೇ ನಮ್ಮ ನಮಿಗೂ ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನಾವು ಯಾವಾಗ ಚೆನ್ನಾಗಿರ್ತೀವಿ, ಅವರು ಚೆನ್ನಾಗಿದ್ದಾಗ ತುಂಬಾ ಖುಷಿಯಾಗಿರುತ್ತೆ. ಹಾಗೆಯೇ ಟೈಮ್ ಆಗುತ್ತೆ, ಮಳೆ ಬೇರೆ ಬರೋ ಥರ ಆಗ್ತಾಯಿತ್ತು ಅಂತೇಳಿ ಹೊರಡ್ತೀವಿ ಅಂತೇಳಿ. ಎಷ್ಟು ಟೈಮ್ ಎಷ್ಟಾಗಿತ್ತಪ್ಪ ಅಂದರೆ ಒಂಬತ್ತುವರೆ ಏನೋ ಆಗ್ತಾಯಿತ್ತು ಸ್ನೇಹಿತರೆ, ಹೊರಟ್ರು. ನಾನೆಲ್ಲ ಹೆಚ್ಚಿಗೆ ಇನ್ನೂ ರೆಸಿಪಿ ಅದೆಲ್ಲ ಏನೂ ಶೇರ್ ಮಾಡ್ಕೊಳ್ಳಿಲ್ಲ ಸ್ನೇಹಿತರೆ. ಹಾಗೆಯೇ ಅವ್ರಿಗೊಂದು ಬಾಯ್ ಹೇಳೋಣ.